ದರ್ಶನ್ ಅವರು ಈಗ ಯಾರ ಅಭಿಪ್ರಾಯಗಳನ್ನು ಸಂಗ್ರಹಿಸಲಿಲ್ಲ, ಸಾರ್ವಜನಿಕರಿಗೆ ಅವಕಾಶ ಕೊಡಲಿಲ್ಲ ಮುಕ್ತ ಚರ್ಚೆಗೆ.
ನಮ್ಮ ಉತ್ತ- ನಮ್ಮ ಪ್ರಶ್ನೆಗೆ ಉತ್ತರ ಕೇಳಿ, ನಮ್ಮ ಪ್ರಶ್ನೆಗೆ ಉತ್ತರ ಕೇಳಿ.
ಹದಿನೈದು ದಿನದ ಒಳಗಡೆ ನೀವು ಎರಡು ಕೋಟಿ ಮನೆಯನ್ನ ಹೆಂಗ್ ರೀಚ್ ಮಾಡ್ತೀರಿ ಸರ್?
ಅಲ್ಲ ಸರ್, ಹೊಸ ಜಾತಿ ಎಲ್ಲಿಂದ ಹುಟ್ಟು ಬಂತು ಅದನ್ನು ಹೇಳಿ.
ಹೆಂಗ್ ರೀಚ್ ಮಾಡ್ತೀರಿ? ಅದೇ ಅದಕ್ಕೆ ಉತ್ತರ ಕೊಡ್ತಾರೆ ಮೇಡಮ್.
ಹಾ,
ಸರ್ ನೋಡಿ, ಲಕ್ಷ ಎಪ್ಪತ್ತೈದು ಸಾವಿರ ಜನ ಟೀಚರ್ಗಳಿರೋದು. ಒಬ್ಬ ಟೀಚರು ಒಂದು ದಿನದಲ್ಲಿ ಹತ್ತೇ ಮನೆ ಸಾಕು, ಹತ್ತೇ ಮನೆ ಆಗಿದೆ ಆಗಿದೆ ಒಂದು ನಿಮಿಷ ಆಗಿದೆ, ಎಲ್ಲ ಆಗಿದೆ ಬಿಡಿ, ಎಲ್ಲ ಆಗಿದೆ.
ಟ್ರೈನಿಂಗ್ ಆಗಿದೆಯಾ? ತರಬೇತಿ ಆಗಿದೆಯಾ? ಕಿಟ್ಗಳು ಸೇರಿದ್ಯಾ ಅವರಿಗೆ? ಎಲ್ರಿ ಆಗಿದೆ? ಇವತ್ತು ತಾನೇ ಮಾತಾಡೋದು ನಾನು ನೋಡಿದೆ ಖಾಸಗಿ
ಆಗಿದೆ ಅಂತೆ, ಆಗಿದೆ ಅಂತೆ,
ಅವ್ರಿಗೆ ಆಗಿರೋ ಗೊತ್ತಿರೋದ್ರಿಂದ ಅವ್ರು ಹೋಗ್ತಾ ಇರೋದು.
ಚಾನೆಲ್ ಅಲ್ಲಿ.
ಒಂದು
ಆಗಿದೆ ಅಂತೆ,
ಇವತ್ತು ಇವತ್ತು ಗದಗಲ್ಲಿ ಗದಗಲ್ಲಿ ನಾನು ಈಗ ನೋಡ್ಕೊಂಡು ಬಂದೆ,
ನಿಮಿಷ ಒಂದು ನಿಮಿಷ ಸರ್, ಅವ್ರು ಮಾತಾಡಿದಾರೆ ಫುಲ್ ಮಾತಾಡ್ಲಿ,
ಕಿಟ್ ಬಂದಿಲ್ಲ.
ಅಲ್ಲರಿ ಕಿಟ್ ಬಂದಿಲ್ಲ ಅಂತ ಬೆಳಗಿಂದ ಸಂಜೆ ಒಂದ್ ಐವತ್ತು ಟೀಚರ್ಸ್ಗಳು
ಫುಲ್ ಮಾತಾಡಿದ್ರೆ ಫುಲ್ ಮಾತಾಡ್ಲಿ. ಅವ್ರು ಹೆಣ್ಮಕ್ಳಿದ್ದಾರೆ, ನಾನು
ಹೌದು,
ಕಾಯ್ತಾ ಇದಾರೆ.
ಗೌರವಿಸ್ಬೇಕು.
ಉತ್ತರ ಅದಕ್ಕೂ ಕೊಡ್ತಾ ಇದ್ದಾರೆ,
ಇಲ್ಲ ರೀ, ನಾವು
ಆ
ಕೊಡ್ತಾ ಇದ್ದಾರೆ ಟ್ರೈನಿಂಗು.
ನೋಡಿ ಎಲ್ಲದಕ್ಕೂ ಉತ್ತರ ಬೇಕು ನಮ್ಗೆ.
ಸರ್, ಪ್ರತಿಯೊಬ್ಬರಿಗೂ ಟ್ರೈನಿಂಗ್ ಆಗಿದೆ.
ಹ್ಮ್
ಎಲ್ಲ ಆಗಿದೆ.
ಒಂದು ದಿನದಲ್ಲಿ ಹತ್ತು ಮನೆ ಅಂತ ಹೋದ್ರೆ ನಾವು ಮ್ಯಾಥ್ಸಲ್ಲಿ ಹೋಗೋಣ, ಹಾಂ ಏನಿಲ್ಲ, ಹದಿನೈದು ದಿನಕ್ಕೆ ಒಬ್ರೊಬ್ರು ನೂರ ಇಪ್ಪತ್ತರಿಂದ ನೂರ ಐವತ್ತು ಮನೆಗಳನ್ನ ಮುಟ್ಟಬಹುದು.
ಹ್ಮ್ ಹ್ಮ್ ಪರ್ ಡೇ.
ಕರ್ನಾಟಕದಲ್ಲಿ ಒಟ್ಟು ಎರಡು ಕೋಟಿ ಎರಡು ಕೋಟಿ ಮನೆಗಳಿದ್ದಾವೆ, ಏಳು ಕೋಟಿ ಜನರಿದ್ದಾರೆ. ಖಂಡಿತವಾಗ್ಲೂ ನಾವು ಇದನ್ನ ಮುಗಿಸ್ತೀವಿ. ಬಿಜೆಪಿಯವರ ತರ್ಕ ಏನು ಅಂತಂದ್ರೆ, ತಮಗೆ ಅವಕಾಶಗಳಿದ್ದಾಗ ಏನು ಮಾಡಲ್ಲ.
ಹಾಗಾದ್ರೆ ನಿಮ್ಮದೇ ಸಚಿವ ಸಂಪುಟದಲ್ಲಿ ವಿರೋಧ ಯಾಕೆ?
ಆ ನರೇಂದ್ರ ಮೋದಿಯವರು ಸರ್, ಇವ್ರು ಉತ್ತರ ಕೊಡ್ಲಿ.
ನಿಮ್ಮ ಆಯ್ತು, ನಿಮ್ಮದೇ ಸಚಿವ ಸಂಪುಟದಲ್ಲಿ ವಿರೋಧ ಯಾಕೆ?
ಹ್ಮ್
ಬಿಹಾರ ಚುನಾವಣೆಯಲ್ಲಿ ಇದೇ ಜಾತಿ ಗಣತಿ ಬಗ್ಗೆ, ಜಾತಿ ಗಣತಿ ಆದ್ರೆ ಅರ್ಬನ್ ನಕ್ಸಲರು ಹುಟ್ಟುತ್ತಾರೆ ಅಂತ ಹೇಳಿದ್ರಲ್ಲ, ನಾಳೆ ಎರಡ್ ಸಾವಿರದ ಇಪ್ಪತ್ತಾರಕ್ಕೆ ನರೇಂದ್ರ ಮೋದಿ
ಏ, ಕರ್ನಾಟಕಕ್ಕೆ ಬನ್ರಿ, ಬೇರೆ ಮಾತಾಡ್ಬೇಡ್ರಿ. ಈಗ ನಾಳಿನ ಜಾತಿ ಗಣತಿ ಬಗ್ಗೆ ಮಾತಾಡಿ, ನಾಳೆಯ ಜಾತಿ ಗಣತಿ ಬಗ್ಗೆ ಮಾತಾಡಿ. ನೀವು ಸಂವಿಧಾನ ಅವೈಜ್ಞಾನ
ಹೌದು.
ಮಾಡಿದಾಗ ಯಾವ ನಕ್ಸಲ್ ಹುಟ್ಟುತ್ತಾರೆ
ವೈಜ್ಞಾನಿಕವಾಗಿ ಮಾತಾಡ್ತೀರಾ?
ಈಗ ನೋಡಿ ಸರ್, ನೀವು
ಹೇಳಿ?
ನಾಳೆ ಬಗ್ಗೆ ಮಾತಾಡಿ, ಕರ್ನಾಟಕದ ಬಗ್ಗೆ ಮಾತಾಡಿ.
ಈಗ ನೀವು ಒಂದ್ ನಿಮಿಷ ಮೇಡಮ್, ಒಂದ್ ನಿಮಿಷ. ನೀವು ಈಗ ಬಿಹಾರದ ಉದಾಹರಣೆ ಕೊಡ್ತೀರಿ, ತೆಲಂಗಾಣದ ಕೊಡ್ತೀರಿ. ನೋಡಿ, ಬಿಹಾರದ ಇನ್ನೂ ಕೋರ್ಟ್ನಲ್ಲಿ, ಪಾಟ್ನಾ ಕೋರ್ಟ್ನಲ್ಲಿ ಇದೆ, ಅದ್ರ ಅದು ಅರ್ಜಿನೇ ವಜಾ ಆಯ್ತಿದೆ ಸಮೀಕ್ಷೆದು.
ನಾನು ಬಿಹಾರದ್ದು ಸಮೀಕ್ಷೆ ಹೇಳಲಿಲ್ಲ.
ತೆಲಂಗಾಣದ್ದು ತೆಲಂಗಾಣದ್ದು ರಾಷ್ಟ್ರಪತಿಯವರ ರಾಷ್ಟ್ರಪತಿಯವರ ಅಂಗಳದಲ್ಲಿದೆ.
ಒಂದ್ ನಿಮಿಷ ಒಂದ್ ನಿಮಿಷ ನೋ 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 ಒಂದ್ ನಿಮಿಷ ಒಂದ್ ನಿಮಿಷ ಸರ್, ನಾನು ನೋ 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 ನಾನು ಹೇಳಿದ್ದು ನರೇಂದ್ರ ಮೋದಿಯವರು ಅಲ್ಲಿ ಭಾಷಣ ಮಾಡ್ತಾ ಜಾತಿ ಗಣತಿ ಆದ್ರೆ ಅರ್ಬನ್ ನಕ್ಸಲರು ಹುಟ್ಟುತ್ತಾರೆ ಅಂತ ಭಾಷಣ ಮಾಡಿದ್ರು.
ಅಲ್ಲ, ನೀವೇನ್ ಮಾಡೋಕ್ ಹೊರಟಿದ್ದೀರಿ ಅಂತೇಳಿ.
ಇದೇ ನರೇಂದ್ರ ಮೋದಿ ಅವರು
ಕರೆಕ್ಟ್, ಅದಕ್ಕೆ ಹೌದು.
ತಪ್ಪೇನಿದೆ?
ಜಾತಿ ಗಣತಿ ಮಾಡಿದ್ರೆ
ಹ್ಮ್
ತಪ್ಪೇನಿದೆ ರೀ?
ಯಾವ ನಕ್ಸಲ್ ಹುಟ್ಟುತ್ತಾರೆ?
ಹ್ಮ್
ಉತ್ತರ ಕೊಡ್ಲಿ ಇವರು ಸರ್.
ನೋಡಿ, ಇವರಿಗೆ ಅರ್ಥ ಆಗ್ತಾ ಇಲ್ಲ, ಕಿರಿಚ್ಬೇಡ್ರಿ.
ಇವತ್ತು ಶಾಶ್ವತ ಆಯ್ತು ಸರ್, ಹನ್ನೊಂದು ವರ್ಷ ಇವರಿಗೆ ಆಡಳಿತ ಮಾಡೋದಕ್ಕಿತ್ತಲ್ವಾ?
ನಾನು ಹೇಳುದು ಕೇಳುದಿಷ್ಟೇ, ಒಂದ್ ನಿಮಿಷ.
ಹ್ಮ್
ನೀವು ಅರವತ್ತು ವರ್ಷ ಮಾಡಿದ್ರಲ್ಲ, ಎಷ್ಟ್ ಸರಿ ಮಾಡಿದ್ರಿ?
ಯಾಕೆ ಮಾಡ್ಲಿಲ್ಲ? ಯಾಕೆ ಮಾಡ್ಲಿಲ್ಲ? ಮನಮೋಹನ್ ಸಿಂಗ್ ಅವ್ರು ಪ್ರಯತ್ನ ಪಟ್ರು, ಅದನ್ನ ಅನುಷ್ಠಾನಕ್ಕೆ ತರಲಿಲ್ಲ.
ಬರೀ ಗರೀಬಿ ಹಟಾವ ಗರೀಬಿ ಹಟಾವ ಇನ್ನೇನ್ ಮಾಡಿದ್ರಿ ನೀವು ಅರವತ್ತು ವರ್ಷ?
ಹಾ ಸರ್, ಆಯ್ತು, ಇವ್ರು ಅರವತ್ತು ವರ್ಷ ಕೇಳ್ತಾ ಇದ್ದಾರೆ. ಹೌದು, ನಾನು ಉತ್ತರ ಕೊಡ್ಲೇಬೇಕು. ಈ ದೇಶಕ್ಕೆ ಸ್ವಾತಂತ್ರ್ಯ, ಈ ದೇಶಕ್ಕೆ ಸಂವಿಧಾನ, ಈ ದೇಶಕ್ಕೆ ರಾಷ್ಟ್ರಗೀತೆ,
ರೀ ಏನಂತ ಮಾತಾಡ್ತಾರ್ರಿ ರೀ?
ಸರ್, ಈಗ
ಸಂವಿಧಾನದ ಬಗ್ಗೆ
ಈ ದೇಶಕ್ಕೆ
ಜಾತಿ
ಮಾತಾಡ್ತೀರಾ?
ರಾಷ್ಟ್ರಧ್ವಜ, I
ಅಲ್ಲ ರೀ,
ಜಾತಿ
I T, I I M, B S N L,
ಸಂವಿಧಾನದ ಬಗ್ಗೆ ಮಾತಾಡ್ತೀರಾ? ಅಯ್ಯ ಸಾಕ್ ಸಾಕ್
ಈಗ
ISRO, H A
ಸುಮ್ನೆ
ಈಗ
L,
ರೀ, ಸ್ಟಾಪ್
ಈಗ
ಹಸಿರು ಕ್ರಾಂತಿ,
it. ಐಸೆ
ಅಲ್ಲಿ
ನೀಲಿ ಕ್ರಾಂತಿ,
ಏನ್ ಮಾತಾಡ್ತೀರಾ?
ಅಲ್ಲಿ
ಮತ್ಸ್ಯ ಕ್ರಾಂತಿ,
ಏ
ಅಲ್ಲ ಸರ್,
ಸ್ಥಳೀಯ ಸಂಸ್ಥೆ
ನಾಚಿಕೆ ಆಗ್ಬೇಕು ನಿಮ್ಗೆ
ಈಗ
ಚುನಾವಣೆಗೆ
ರೀ.
ಜಾತಿ ಜಾತಿ
ಮೀಸಲಾತಿ, ಒಂದು
ಉತ್ತರ ಇಲ್ಲ,
ಜಾತಿ
ನರೇಗಾ
ಉತ್ತರ ಇಲ್ಲ,
ಉಪಜಾತಿ.
ನರೇಗಾ ಆಹಾರ ಭದ್ರತಾ ಕಾಯ್ದೆ, ಯಾವುದು ಒಂದೇ ಒಂದು ಶಾಶ್ವತವಾದಂತ ಯೋಜನೆ ಇಲ್ಲ.
ಉತ್ತರ ಇಲ್ಲ, ಬೇರೆ ಮಾತಾಡ್ತಿದ್ದೀರಾ. ಉತ್ತರ ಇಲ್ಲ, ಉತ್ತರ ಇಲ್ಲ, ಉತ್ತರ ಇಲ್ಲ, ಉತ್ತರ ಇಲ್ಲ.
ಎಸ್,
ಇವ್ರದ್ದೇನಿದ್ರು ಖಾಲಿ ಡಬ್ಬ, ಖಾಲಿ ಡಬ್ಬ.
ಇವರಿಗೆ ಅರ್ಥ ಆಗ್ತಾ ಇಲ್ಲ.
ಅದಕ್ಕೆ ಬಂದಿಲ್ಲಿ
ನಾವು ಮಾತಾಡಿದೆ
ಅಲ್ಲ ಅಲ್ಲ ಸರ್,
ಕಿರ್ಚ್ಕೊಳ್ತಾ ಇದ್ದಾರೆ.
ಮಾತಾಡ್ತಾರೆ. ಇವ್ರ ತರನೇ ಮಾತಾಡೋದಾದ್ರೆ ಏಳು ಏರ್ಪೋರ್ಟ್ ಇತ್ತು,
ಈಗ ನೋಡಿ, ಹಾ ಹ್ಮ್
ಎಲ್ಲಿ
ಹದ್ನಾಲ್ಕು ಹೆಂಗಾಗಿದೆ?
ಹ್ಮ್
ನಲವತ್ ನಲವತ್ತೊಂಬತ್ತು ಒಂದು ಏರ್ಪೋರ್ಟ್ ಇರೋದಾ?
ಕರ್ನಾಟಕಕ್ಕೊಂದು, ಕರ್ನಾಟಕಕ್ಕೊಂದು ಏಮ್ಸ್, ಕರ್ನಾಟಕಕ್ಕೊಂದು I I T, ಕರ್ನಾಟಕಕ್ಕೆ
ಒಂದ್ ನಿಮಿಷ ಇರ್ರಿ. ಅಯ್ಯ ಒಂದ್ ನಿಮಿಷ, ಏನ್ ಮಾತಾಡ್ತಾರೆ? ಏ ರೀ,
ಈಗ ನೋಡಿ ಸರ್, ಈಗ ನೋಡಿ ಸರ್,
ಎಲ್ಲಿ
ನಿಮಗೆ
ನೋಡಿ
ಎಲ್ಲಿದೆ?
ಅಭಿವೃದ್ಧಿ ಬಗ್ಗೆ ಗೊತ್ತಿಲ್ಲ.
ಈಗ ಈಗ ಒಂದ್ ನಿಮಿಷ.
ಹಾ ಹೇಳಿ ಹೇಳಿ.
ನೂರ ಎಪ್ಪತ್ನಾಲ್ಕು ಏರ್ಪೋರ್ಟ್ ಇದೆ,
ಅಲ್ಲ, ಈಗ ಈಗ
ಏನೋ ಸುಮ್ಮನಿರಿ
ನೂರ ನಲವತ್ತೊಂಬತ್ತು ಆಗಿದೆ, ನಿಮಗೆ ಗೊತ್ತಿಲ್ಲ.
ಈಗ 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 ಈಗ
ಕಂಡಿದೀವಿ, ಕರ್ನಾಟಕದಲ್ಲಿ ಇರ್ಬೇಕಲ್ಲ.
ರಾಜ್ಯದಲ್ಲಿ ಯಾವುದೇ ಅಭಿವೃದ್ಧಿ ಗೊತ್ತಿಲ್ಲ.
ಈಗ ಬದಲಾವಣೆ, ಈಗ ಈಗ ಈ ಈ ಒಂದು ಸಮೀಕ್ಷೆಯಿಂದ ಏನ್ ಏನು ಬದಲಾವಣೆ ಆಗುತ್ತೆ ಹಾಗಾದ್ರೆ ಮುಂದಿನ ದಿನಗಳಲ್ಲಿ?
ಎಸ್ ಸರ್. ಸರ್ ನೋಡಿ, ಈ ನನ್ರಿ ಸರ್,
ಈ ಸಮೀಕ್ಷೆಯಿಂದ ಸಿದ್ದರಾಮಯ್ಯನವರ ಕುರ್ಚಿ ಉಳಿಸ್ಕೋತಾರೆ ಅವರು.
ವೋಟ್ ಬ್ಯಾಂಕ್,
ನನಗಲ್ವಾ ಕೇಳಿದ್ದು?
ಆ ವೋಟ್ ಬ್ಯಾಂಕ್ ಬೇರೇನಿಲ್ಲ.
ನನಗಲ್ವ, ಒಂದ್ ನಿಮಿಷ
ಅಲ್ಲ ಸಮೀಕ್ಷೆ ನೋಡಿ, ಅಲ್ಲಿ
ಅವರ ನೋಡಿ,
ಏನಾಗಿದೆ
ನಾಸ್ತಿ ನಾಸ್ತಿಕರು
ಕುರುಬ ಕ್ರಿಶ್ಚಿಯನ್ ಎಲ್ಲ ಮಾತಾಡ್ಕೊಂಡು ಬಂದ್ರಲ್ಲ,
ರೀ? ಅವ್ರ ಪ್ರಶ್ನೆ ನನಗೆ ಕೇಳಿದ್ದಾರೆ, ಪ್ಲೀಸ್.
ಇತರೆ ಅಲ್ಲ ಸರ್. ಈಗ ನೋಡಿ,
ನಾ ನೀವು ಒಂದು ಹೇಳಿ ಸಿಂಪಲ್,
ಒಂದ್
ಅಲ್ಲ ಒಂದ್ ನಿಮಿಷ,
ಅವ್ರಿಗೆ ಹೇಳುವಾಗ ಉತ್ತರಗಳೇ. ನಾಸ್ತಿಕರು ಅಂತ ಒಂದು ಕಾಲಮ್ ಹಾಕಿದ್ದಾರೆ, ನಾಸ್ತಿಕರು ಇದ್ದೀರಾ ಅಂತಲೂ ಕೇಳ್ತಾರೆ.
ಇದಾರ್ರಿ, ಸಮಾಜದಲ್ಲಿ ಇದ್ದಾರೆ.
ಅಂದ್ರೆ ಇವರ
ಡಿವೈಡ್ ಡಿವೈಡ್ ಮಾಡ್ತಾ ಇದ್ದಾರೆ,
ಆ ಸರ್ ಆಯ್ತು ಸರ್,
ಮನಸ್ಥಿತಿ ಏನಿದೆ ಹೇಳಿ, ಇವರ
ಡಿವೈಡ್ ಮಾಡ್ತಾ ಇದ್ರಿ,
ನನ್ನ ಪ್ರಶ್ನೆ ಈ
ಮನಸ್ಥಿತಿ ಏನಿದೆ ಹೇಳಿ
ಲೆಫ್ಟ್ ಟು ರೈಟ್ to divide.
Madam ಅವ್ರು ಅವಾಗಿಂದ ಬಣ್ಸು ಬಣ್ಸು ಅಂತಿದ್ದಾರೆ. ಇಷ್ಟು ದಿನ ಹಿಂದೂ, ನಾವೆಲ್ಲ ಹಿಂದೂ, ಇವ್ರ ಭಾಷಣಗಳು ಯಾರು vokkaliga ಅನ್ಬೇಡಿ, lingayat ಅನ್ಬೇಡಿ, ದಲಿತ ಅನ್ಬೇಡಿ,
ರೀ. ನಾವೆಲ್ಲರೂ
Hindu ನಾವೆಲ್ಲ ಒಂದು.
ನಾವೆಲ್ಲ ಒಂದು, ನಾವೆಲ್ಲ ಒಂದು.
ಯಾವತ್ತಿದ್ರು ಹಿಂದೆ ರೀ, ನಾವೆಲ್ಲರೂ ಹಿಂದೂ, ಎಲ್ಲರೂ
ಹೌದು
ಇವತ್ತು ನಾವು ಅದೇ ಹಿಂದೂ ಧರ್ಮದ ಒಳಗಡೆ ಇರ್ತಕ್ಕಂಥ ಸಣ್ಣ ಪುಟ್ಟ ಸಮುದಾಯಗಳಿಗೆ, ಹಿಂದುಳಿದ ವರ್ಗಗಳಿಗೆ ನ್ಯಾಯವನ್ನ ಕೊಡಬೇಕಂತ
ಒಂದೇ. ನೀವು ಒಡೆಯುವ ಕೆಲಸ ಮಾಡಿದಷ್ಟು ಏನ ಏನು ಹಿಂದೂ ಧರ್ಮ?
ಹೌದು.
ಅಯ್ಯಯ್ಯೋ ದೇವ್ರೇ,
ದಿಟ್ಟ ನಿರ್ಧಾರವನ್ನ
ಅಲ್ಲ ಮೇಡಮ್, ಅಲ್ಲ
ಆಯ್ತು.
ತಗೊಂಡಿದ್ದೀವಿ.
ಅಲ್ಲ ಈಗ ಅಲ್ಲ ಸಮೀಕ್ಷೆ
ಹಾಗಾದ್ರೆ ಜಾತಿ ಸಮೀ
ಸಹಿಸೋದಕ್ಕಾಗ್ತಾ ಇಲ್ಲ.
ಮಾಡಕ್ ಬಂದ್ರೆ ಮೇಡಮ್, ಸಮೀಕ್ಷೆ ಮಾಡಕ್ ಬಂದ್ರೆ ಈಗ ಮೇಡಮ್ ಸಮೀಕ್ಷೆ ಈಗ ಈಗ ಹೌದು.
ಇಷ್ಟು ದಿನ ನಮ್ಮೆಲ್ಲಾ ಜಾತಿಯ ಹುಡುಗರನ್ನ ಗಲಾಟೆ ಮಾಡಕ್ ಬಿಟ್ಕೊಂಡಿದ್ರು ಇವರು. ಇವ್ರ ನಾಯಕರು ಮಕ್ಕಳು ದುಬೈ, ಲಂಡನ್, ಅಮೆರಿಕ ಅಲ್ಲಿ ಓದ್ಕೊಂಡಿರೋರು.
ಏ ಸುಮ್ನೆ ರೀ, ಸುಮ್ನೆ ರೀ
ಈಗ ನೋಡಿ
ಇವತ್ ನಮ್ಮನೆ ಮಕ್ಕಳು ಅದೇ ತರ
ಸರ್, ಸುಮ್ನೆ ರೀ.
ಒಂದ್ ನಿಮಿಷ ಮೇಡಮ್, ಮೇಡಮ್ ಈಗ ಅಲ್ಲ ನೀವು ಒಂದ್ ನಿಮಿಷ ಒಂದೇ ನಿಮಿಷ ಸರ್.
ಬೆಳಿಲಿ ಏನ್ ಮಾಡ್ತಾ ಇದೀವಿ. ವಿ proud.
ಅಲ್ಲ ಮೇಡಮ್, ಈಗ ನಿಮ್ಮ ಮನೆಗೆ ಬಂದ್ರು ಸರ್ವೆ ಮಾಡಕ್ ಬಂದ್ರು, ಸಮೀಕ್ಷೆ ಮಾಡಕ್ಕೆ, ನೀವು ಹಿಂದೂ ಧರ್ಮ ಕಾಲಮ ಹಿಂದೂ ಅಂತ ಪರಿಸ್ತೀರಾ, ಜಾತಿ ಉಪಜಾತಿಲಿ ನೀವು ಹಂಗೆ ಖಾಲಿ ಖಾಲಿ ಬಿಟ್ಟು ಕಳಿಸ್ತೀರಾ ಹಾಗಾದ್ರೆ?
ನಾನು ಹೇಳೋದೇನು ಗೊತ್ತಾ ಸರ್, ನಾವು ಇವಾಗಲೂ ಭಾರತೀಯ ಜನತಾ ಪಾರ್ಟಿ ಯಾವತ್ತೂ ಕೂಡ ಈ ಸಮೀಕ್ಷೆಗೆ ವಿರೋಧ ಮಾಡಿಲ್ಲ.
ಹ್ಮ್
ನಾವು ಮತ್ತೊಮ್ಮೆ ಈ ವಾಹಿನಿ ಮುಖಾಂತರ ಮಾನ್ಯ ಸಿದ್ದರಾಮಯ್ಯವರಿಗೆ ಕೇಳ್ಕೊಳ್ಳೋದು, ಆಯೋಗದ ಅಧ್ಯಕ್ಷರಿಗೆ ಕೇಳ್ಕೊಳ್ಳೋದೇನೆಂದ್ರೆ, ತರಾತುರಿಯಲ್ಲಿ ಮಾಡಬೇಡಿ, ಪ್ರಿಪ್ರೇಷನ್ ಕರೆಕ್ಟಾಗಿ ತಯಾರು ಮಾಡಿ, ಕ್ಲೀನಾಗಿ ಅವರಿಗೆ ತರಬೇತಿ ಮಾಡಿಸಿ, ಕಿಟ್ಗಳು ಕರೆಕ್ಟಾಗಿ ಕೊಡಿ.
ಹ್ಮ್ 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 ಹೌದು,
ಅರವತ್ತು ಕ್ವಶನ್ಸ್ ಕೇಳ್ತಿದ್ದೀರಾ ಯಾವ ಥರ ನೋಡಿ, ಪ್ರತಿಯೊಂದನ್ನು ಕೂಡ ಇದು ನೀವು ಅವ್ರು ಹೆಂಗೆ ಇತಿಹಾ ಇತಿಹಾಸ ಆಗ್ಬೇಕಂತಾರೆ. ಇನ್ನು ಹತ್ತು ವರ್ಷಕ್ಕೆ ಇದು ಬೇಕಾಗಿರುವಂಥದ್ದು. ನೂರ ಐವತ್ತು ಕೋಟಿ ಖರ್ಚು ಮಾಡಿದ್ರಿ, ಏನಾಯ್ತದು? ಮೊದಲು ಆಯೋಗ ಖರ್ಚು ಮಾಡಿದ್ದೆಲ್ಲ ಏನಾಯಿತು? ಈ ಸಮೀಕ್ಷೆ ಖರ್ಚು ಮಾಡಿದ್ರು, ಈಗ ಮತ್ತೆ ನಾನ್ನೂರ ಇಪ್ಪತ್ತು ಕೋಟಿ ಆರ್ನೂರು ರೂಪಾಯಿ ಕೋಟಿ ಖರ್ಚು ಮಾಡ್ತಾ ಇದ್ದೀರಾ.
ಅದು S C T S P ಹಣ ಮೇಡಮ್.
ಅದು ಎಸ್ ಯಾವುದು ನೋಡಿ, ಹಿಂದುಳಿದ ವರ್ಗ ಹಿಂದುಳಿದ ವರ್ಗ ಹಿಂದುಳಿದ ಪರ ಅಂತ ನಾವು ಹೇಳ್ತಾರೆ, ಬರೀ ಆ ದುಡ್ಡನ್ನೇ ಇದಕ್ಕೆ ಹಾಕ್ತಾ ಇದ್ದಾರೆ, ಬೇರೆ ಏನಿಲ್ಲ.
ಹ್ಮ್
ಮತ್ತೆ ಹೇಳ್ತಾರೆ ಟೀಚರ್ಸಿ ರಜೆ ಇದೆ ಅಂತೇಳಿ ಈ ಥರ ಮಾಡಿದ್ರೆ ಹಬ್ಬದ ಸಮಯದಲ್ಲಿ, ಹೌದು ಟೀಚರ್ಸಿ ರಜೆ ಇದೆ, ನೆಕ್ಸ್ಟ್ ರಜೆ ಬರಲ್ವಾ?
ಹ್ಮ್
ಹತ್ತು ವರ್ಷದಿಂದ ವೆಯ್ಟ್ ಮಾಡಿದ್ದೀರಾ, ಇಷ್ಟು ಇಷ್ಟು ಸಮೀಕ್ಷೆಗಳನ್ನೆಲ್ಲ ಕಸದ ಬುಟ್ಟಿಗೆ ಹಾಕಿದ್ದೀರಾ.
ಬೇಡ ಅಂತ ಹೇಳ್ತಿದ್ದಾರೆ,
ಇವಾಗ ಇವ್ರಿಗೆ ವೆಯ್ಟ್
ಹ್ಮ್
ಜಾತಿ ಗಣತಿ ವಿರೋಧ ಮಾಡ್ತಾ ಇದ್ದಾರೆ.
ಯಾರ್ರೀ ಬೇಡ ಅಂತ ಇದಾರೆ ರೀ? ಇಲ್ಲಿ ಕನ್ನಡ ಅರ್ಥ ಆಗ್ತಾ ಇಲ್ವಾ ನಿಮ್ಗೆ?
ಸರ್ ಈಗ
ಇವ್ರಿಗೇನು ಉದ್ಧಾರ ಆಗಬೇಕಾಗಿಲ್ಲ.
ಕನ್ನಡ ಅರ್ಥ ಆಗಲ್ವಾ ನಿಮ್ಗೆ?
ಸರ್ ಈಗ
ಒಟ್ಟಾರೆ ಸಮಸ್ಯೆಗಳಿದ್ದು ಅದ್ರಲ್ಲಿ ರಾಜಕೀಯ ಮಾಡ್ಬೇಕಷ್ಟೇನೆ.
ನಾನು ಪೂರ್ವ ತಯಾರಿ ಮಾಡಿ ಮಾಡ್ತಾ ಇದ್ದೀನಿ, ನಿಮ್ ಕನ್ನಡ ಅರ್ಥ ಆಗಲ್ವೇನ್ರಿ ನಿಮ್ಗೆ?
ಗೋ ನೋಡ್ರಿ, ನಮ್ಮ ಸರ್ಕಾರ
ನಿಮ್ಮದೇ
ಮೇಡಮ್ ಅಂದ್ರೆ
ಎಲ್ಲದನ್ನೂ ಸಕ್ಸಸ್ಫುಲ್ ಆಗಿ ಮಾಡ್ತೀವಿ.
ನಿಮ್ಮದೇ ಸಂಪುಟದ ಸಚಿವರು ವಿರೋಧ ಇದ್ದಾರೆ, ಸಚಿವರು ವಿರೋಧ ಇದ್ದಾರೆ,
ಸಹಿಸೋದಕ್ಕಾಗ್ತಾ ಇಲ್ಲ, ಇವ್ರ ಕೈಯಲ್ಲಿ ಮಾಡಕ್ಕಾಗ್ಲಿಲ್ಲ
ಹೌದು ಹೌದು, ಡಿ ಕೆ
ಅದ್ರ ಬಗ್ಗೆ ಮಾತಾಡಿ.
ಸರ್.
ಶಿವಕುಮಾರ್ ಅವರು ವಿರೋಧ ಮಾಡ್ತಾ ಇದ್ದಾರೆ
ಅಲ್ಲ ರೀ, ಎಂ ಬಿ ಪಾಟೀಲ್ ಏನ್
ಯಾರು ಎಲ್ಲಿ ಮಾಡಿದ್ದಾರೆ?
ಸರ್.
ಎಲ್ಲಿ ಮಾಡಿದ್ದಾರೆ?
ಮಾತಾಡಿದ್ರು?
ನೋ ನೋ, ನೀವೊಂದು ಜವಾಬ್ದಾರಿ ಸ್ಥಾನದಲ್ಲಿ ಕೂತೀರ,
ಮಾಡಿದ್ದಾರೆ ರೀ.
ನೋ ನೋ vokkaliga ವಕ್ ಗಾಬರಿ ಆಯ್ತು, ಕ್ರಿಶ್ಚಿಯನ್ ಹೌದು ಜಾತಿ ಸೇರಿಸಿದ್ರಲ್ಲ ಗಾಬರಿ ಆಯ್ತು ಅಂತ ಹೇಳಿದ್ದಾರೆ.
ಎಲ್ಲಿ ಮಾಡಿದ್ದಾರೆ? ಎಲ್ಲಿ? ಅದು ಹೇಳಿದ್ದಾರೆ, ಅದು ಹೇಳಿದ್ದಾರೆ, ಆದ್ರೆ ವಿರೋಧ
ಏ ಆ ಮತ್ತೆ ಅಲ್ಲ, ಯಾಕಾಯ್ತು?
ಬಹಿರಂಗವಾಗಿ
ಯಾಕೆ
ಮಾಡಿಲ್ಲ.
ಹೇಳ್ಕೊಳಕ್ಕಾಗಲ್ಲ.
ಮಾಡಿದ್ರಿ? ಯಾಕೆ ಮಾಡಿದ್ರಿ ಅದನ್ನ?
lingayat ಸಚಿವರ ವಿರೋಧ ಇದೆ, ಎಂ ಬಿ ಪಾಟೀಲ್ ಟೇಬಲ್ ಕೊಟ್ಟು ಮಾತಾಡಿದ್ದಾರೆ
ಒಂದ್ ನಿಮಿಷ ರೀ, ಒಂದ್ ನಿಮಿಷ ರೀ, ಒಂದ್ ನಿಮಿಷ, ಒಂದ್ ನಿಮಿಷ, ಒಂದ್ ನಿಮಿಷ.
ಎಲ್ಲಿ ಎಲ್ಲಿ ನೀವು
ಕ್ಯಾಬಿನೆಟ್ ನಲ್ಲಿ.
ಕ್ಯಾಬಿನೆಟ್ ಅಲ್ಲಿ
ಹೋಗಿದ್ರ? ನಾನು
ಹೋಗಿಲ್ಲ,
ನಾವು ನೋಡಿದೀವಿ ರೀ,
ಹೋಗಿದ್ದೀನ?
ಬಂದ ಮಾಹಿತಿ ಸರ್ ಇದು
ಮಾಧ್ಯಮ ನೋಡಿದೀವಿ ರೀ, ರೇ
ಯಾರು ಹೆಂಗ್ ಬರುತ್ತೆ?
ಸರ್.
ಹೆಂಗ್
ಅಲ್ಲ
ಮಾಧ್ಯಮದಲ್ಲಿ ನೋಡಿದ್ರಿ.
ಬರುತ್ತೆ?
ಖಂಡ್ರೆ ಖಂಡ್ರೆ
ಏ
ಕ್ಯಾಬಿನೆಟ್ ಕ್ಯಾಬಿನೆಟ್ ಒಳಗಡೆ ಮಂತ್ರಿಗಳು ಬಿಟ್ಟರೆ ಯಾರು?
ಈಶ್ವರ್ ಖಂಡ್ರೆ, ಮಲ್ಲಿ ಮಲ್ಲಿಕಾರ್ಜುನ್
ಸರ್ ಒಂದ್ ನಿಮಿಷ, ಒಂದ್ ನಿಮಿಷ,
ರೀ, ಸುಳ್ಳು ಹೇಳ್ಬೇಡ್ರಿ,
ಮಲ್ಲಿಕಾ S S
no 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 no
ಸುಳ್ಳು ಹೇಳ್ಬೇಡಿ,
Mallikarjun, M B Patil
ಒಂದ್ ನಿಮಿಷ, ಒಂದ್ ನಿಮಿಷ ಸರ್,
ಸುಳ್ಳು ಹೇಳ್ಬೇಡಿ,
ಬೇಡವೇ ಬೇಡ.
ಒಂದ್ ನಿಮಿಷ.
ಆಯ್ತು
ಬರೀ ಸುಳ್ಳು,
ಯಾರು ಹೇಳಿದ್ದು ನಿಮಗೆ?
ಆಯ್ತು ಆಯ್ತು.
ಬರೀ ಸುಳ್ಳು.
Last time
ಯಾರು ಹೇಳಿದ್ ನಿಮ್ಗೆ?
ಏ
last time
ಯಾರು ಹೇಳಿದ್ ನಿಮ್ಗೆ?
ನಾವೇ ನೋಡಿದೀವಿ, ನಾವೇ ಮಾಧ್ಯಮ
ಸಚಿವರು.
Last time ಓಕೆ ಓಕೆ ಅಲ್ಲ, ಕಾಂತರಾಜ್ ವರದಿ ಹಾಗಾದ್ರೆ ಕಾಂತರಾಜ್ ವರದಿ ಹಾಗಾದ್ರೆ ಯಾಕೆ ಯಾಕೆ ಎಕ್ಸ್ಪೆಕ್ಟ್ ಮಾಡಿ ಯಾಕೆ
ಸಂಪುಟದ ಒಬ್ಬ ಮಂತ್ರಿ ಆದ್ರೂ ಬಂದು ಹೊರಗಡೆ ಹೇಳಿದಾರ ಬಿಕ್ ತಪ್ಪಾರ್ದು
ರೀ.
ತಗೊಳ್ಳಿಲ್ಲ?
ಸರ್.
ಕಾಂತರಾಜ್ ವರದಿಯಲ್ಲಿ
ನೋಡಿ
ಯಾಕೆ ತಗೊಳ್ಳಿಲ್ಲ?
ಮುನ್ನೂರ ಹದಿಮೂರು ಜಾತಿ ಸೇರಿಸ್ಬೇಕಿತ್ತಲ್ಲ, ಜಾತಿ
ಸರ್, ಯಾರು ವಿರೋಧ ಮಾಡಿದ್ದು?
lingayat
ಒಡೆಯುವ ಕೆಲಸ ಆಗ್ಬೇಕಲ್ಲ.
ಯಾರು ವಿರೋಧ ಮಾಡಿದ್ಯಾರು?
ಯಾಕೆ ಜಯಪ್ರಕಾಶ್ ಹೆಗಡೆ ವರದಿ ಜಯ
vokkaliga ನಾಯಕರು
ಕಾಂಗ್ರೆಸ್ನವರು. We were ready to do.
ನೋಡ್ರಿ,
ಅದಕ್ಕೆ ಬೇಡ ಅಂತ ಹೇಳಿದ್ರು.
ಆದ್ರೆ ಸರ್, ನನ್ನ ಕ್ಲಾರಿಫಿಕೇಶನ್ ಕೊಡ.
ಜಯಪ್ರಕಾಶ್ ಹೆಗಡೆ ವರದಿ ಇತ್ತಲ್ಲ, ಯಾಕೆ ಟೇಬಲ್ ಮಾಡಿಲ್ಲ,
ಹಿಂಗ್ ಕಿರ್ಚಿರ್ ಜನ
ಮೇಡಮ್ ಒಂದ್ ನಿಮಿಷ,
ಯಾಕೆ ತಗೊಳ್ಳಿಲ್ಲ?
ಉಗಿತಾರೆ ಸರ್, ಹಿಂಗ್ ಕಿರ್ಚಿರ್ ಜನ ಜನ
ಒಂದ್ ನಿಮಿಷ ಮೇಡಮ್, ಒಂದ್ ನಿಮಿಷ
ಇವರಿಗೆ ಏನಿಲ್ಲ ರೀ, ಸಿಂಪಲ್.
ಬೈತಾರೆ ಅಷ್ಟೇ.
ಮೇಡಮ್,
ಅವ್ರು ಯಾರೋ ಟಿವಿ ನೋಡ್ತಾ ಇರ್ತಾರೆ, ಬೈದು ಹೋಗ್ತಾರೆ.
ಮುನ್ನೂರ ಹದಿಮೂರು ಜಾತಿನ ಸೇರಿಸ್ಬೇಕಿತ್ತು,
ಅದಕ್ಕೆ ಉತ್ತರ ಕೊಡ್ತಾರೆ
Please what
simple.
madam, ಅದಕ್ಕೆ ಉತ್ತರ ಕೊಡ್ತಾರೆ.
ಅವರಿಗೆ ಜಾತಿ ಸೇರಿಸ್ಬೇಕಿತ್ತು,
decorum this is.
ಒಂದೇ ನಿಮಿಷ ನೋಡಿ.
ಅವರಿಗೆ ಜಾತಿ ಧರ್ಮಗಳನ್ನು ಒಡಿಬೇಕಾಗಿತ್ತು, ಅವರಿಗೆ
ಮಾತಾಡ್ಲಿ ಮೇಡಮ್,
ಓಕೆ ಓಕೆ
ಅಪೀಸ್ಮೆಂಟ್ ಪಾಲಿಟಿಕ್ಸ್ ಮಾಡಬೇಕಿತ್ತು, ಅದವರಿಗೆ ವೋಟ್ ಪಾಲಿಟಿಕ್ಸ್ ಮಾಡಬೇಕಾಗಿತ್ತು.
ಮಾತಾಡ್ಲಿ ಅವರು. ನನಗೆ ಈ ಥರ ಕಿರ್ಚೋದ್ರ ಮೇಲೆ ನನಗೆ ನಂಬಿಕೆ ಇಲ್ಲ ಸರ್.
ಒಂದೇ ಒಂದೇ ನಿಮಿಷ ಮೇಡಮ್.
ಇದು ಬಿಟ್ಟು ಅವರಿಗೆ ಸಾಮಾಜಿಕ, ಶೈಕ್ಷಣಿಕ, ಜನರ ಬಗ್ಗೆ, ಜನರ ಜ್ವಲಂತ ಸಮಸ್ಯೆಗಳ ಬಗ್ಗೆ ಕಿಂಚಿತ್ತೂ ಕಾಳಜಿ ಇಲ್ಲ. ಇವರಿಗೆ ಬೇಕಾಗಿರೋದು ವೋಟ್ ಪಾಲಿಟಿಕ್ಸ್ ಅಷ್ಟೇ,
ಹ್ಮ್ ಹ್ಮ್ ಹ್ಮ್
ಆಯ್ತಾ?
ಬೇರೆ ಏನಿಲ್ಲ.
ಎಸ್ ಎಸ್ ಸರ್, ಈಗ ನೋಡಿ.
ಆಯ್ತಾ? ಹಾಂ.